ಬಿ ಆರ್ ಅಂಬೇಡ್ಕರ್ ಅವರು ರಾಷ್ಟ್ರಕ್ಕಾಗಿ ಮಾಡಿದ ತ್ಯಾಗ ಅವಿಸ್ಮರಣೀಯವಾಗಿದ್ದು, ಕೇವಲ ಮೀಸಲಾತಿಯ ಹರಿಕಾರನಲ್ಲ ಎಂದು ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಅವರು ಸವದತ್ತಿ ತಾಲೂಕಿನ ಮಳಗಲಿ ಗ್ರಾಮದ ಡಾ. ಬಿ ಆರ್ ಅಂಬೇಡ್ಕರ್ ಸಂಘಟನೆಯ ಆಶ್ರಯದಲ್ಲಿ ನಡೆದ ವಿಶ್ವರತ್ನ ಡಾ. ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಗೊಳಿಸಿ, ಸಂವಿಧಾನ ಶಿಲ್ಪಿ, ಸಮಾಜ ಉದ್ಧಾರಕ್ಕೆ ಅಂಬೇಡ್ಕರ್ ವಿಶ್ವ ಪೂಜನೀಯವಾಗಿದ್ದು, ಯುವಕರು ಅವರ ಆದರ್ಶಗಳನ್ನು ಪಾಲಿಸಿ ಸಾಧನೆ ಮಾಡಬೇಕೆಂದರು. ಸಭೆಯ ಅಧ್ಯಕ್ಷತೆ ವಹಿಸಿದ ಶಾಸಕ ಮಹಾಂತೇಶ್ ಕೌಜಲಗಿ ಮಾತನಾಡಿ, ಗ್ರಾಮದಲ್ಲಿ ಯುವಕರು ಮೂರ್ತಿ ಸ್ಥಾಪನೆ ಜತೆಗೆ ಅವರ ಜೀವನಗಾಥೆ ಓದಿ ನಡೆಯಬೇಕೆಂದರು. ಇದಕ್ಕೂ ಮುಂಚೆ ಸಚಿವರು, ಶ್ರೀಗಳು, ಗಣ್ಯರು ಡಾ. ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡಿದರು. ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕ ಡಾಕ್ಟರ್ ವೇದ ಮೂರ್ತಿ ಮಹಾಂತೇಶ್ ಶಾಸ್ತ್ರಿ ಆರಾದ್ರಿಮಠ್, ಕಾಂಗೈದೂರಿನರಾದ ಮಹಾಂತೇಶ್ ಕಳ್ಳಿಬಡ್ಡಿ, ಕಾರ್ತಿಕ್ ಪಾಟೀಲ್, ದಲಿತ ಮುಖಂಡ ರಮೇಶ್ ಹರಿಜನ್, ಶಂಕರ್ ಸಾಗರ್, ಬಿಡಿ ತಮ್ಮಣ್ಣವರ್ ಸೇರಿದಂತೆ ಡಾ. ಬಿ ಆರ್ ಅಂಬೇಡ್ಕರ್ ಸಂಘಟನೆಯ ಸದಸ್ಯರು ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗ್ರಾಮದ ಎಲ್ಲ ಹಿರಿಯರು ಕೂಡಿಕೊಂಡು ಮಳಗಲಿ ಗ್ರಾಮದಲ್ಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡುವ ಮೂಲಕ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಆ ಒಂದು ಮೂರ್ತಿಯ ಒಂದು ಅನಾವರಣವನ್ನ ನೆರವೇರಿಸಲಾಗಿದೆ. ಈ ಒಂದು ಬಹುಶಃ ಜಗತ್ತಿಗೆ ಒಂದು ಅತ್ಯಂತ ಮಹತ್ವವಾದಂತಹ ಒಂದು ಸಂವಿಧಾನವನ್ನ ದೊರಕಿದ್ದು ಎಲ್ಲಾದರೂ ಅಂತಂದ್ರೆ ಅದು ಭಾರತ ದೇಶಕ್ಕೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಸಂವಿಧಾನವನ್ನು ರಚನೆಯಾಗುವ ಮೂಲಕ ಇವತ್ತು ನಾವೆಲ್ಲ ಭಾರತೀಯರು ಒಂದು, ಎಲ್ಲರೂ ಸಮಾನತೆಯಿಂದ ಬದುಕಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಅತ್ಯಂತ ಮಹತ್ವವಾದಂತಹ ಒಂದು ಸಂವಿಧಾನವನ್ನ ಇವತ್ತು ನಮ್ಮ ದೇಶಕ್ಕೆ ಅವರು ಒದಗಿಸಿಕೊಟ್ರು. ಬಹುಶಃ ಇವತ್ತು ಈ ದೇಶ ಇವತ್ತು ಈ ಒಂದು ದಷ್ಟಪುಷ್ಟವಾದಂತಹ ಒಂದು ಬಲಿಷ್ಠವಾದಂತಹ ಒಂದು ರಾಷ್ಟ್ರವಾಗಿ ಬೆಳಿಲಿಕ್ಕೆ ಈ ಒಂದು ಸಂವಿಧಾನವೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇವತ್ತು ಹೊಸದಾಗಿರ್ತಕ್ಕಂಥ ನಿರ್ಮಾಣಗೊಂಡಿರ್ತಕ್ಕಂಥ ಎರಡು ಕೊಠಡಿಗಳನ್ನು ಕೂಡ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು ಮಾನ್ಯ ಶಾಸಕರು ಮಾಡಿರ್ತಕ್ಕಂಥ ಒಂದು ಸಹಕಾರ, ಶಾಸಕರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ಕೆ ಸದಾವಕಾಲವೂ ಕೂಡ ನಮ್ಮೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವೆಲ್ಲ ಚಿಕ್ಕವರಿದ್ದಂಥ ಸಂದರ್ಭದೊಳಗೆ ಇಲ್ಲೆಲ್ಲ ಹಾದಾಡ್ಲಿಕ್ಕೆ ಹಾದಿನೂ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಈ ಊರಿನ ಒಬ್ಬ ಮೊಮ್ಮಗನಾಗಿ ಕೂಡ ನಾನು ಮಾತಾಡ್ತಕ್ಕಂಥದ್ದು ವಿಷಯ ಏನು ಅಂತಂದ್ರೆ, ಆ ಸಮಯದಲ್ಲಿ ಬಹಳಷ್ಟು ಗೊಂದಲಗಳು ಇರ್ತಕ್ಕಂಥದ್ದು, ಸಂಧಿ ಗೊಂದಲಗಳು ಇರ್ತಕ್ಕಂಥದ್ದು. ಮಾನ್ಯ ಶಾಸಕರು ಸುಮಾರು ಬಾರಿ ಆರಿಸಿ ಬಂದಂತ ಸಂದರ್ಭದೊಳಗೆ ಇದು ತಡಸ್ಲೂರು, ಯರ್ಜರ್ವಿ, ಮಳಗಲಿ, ಅದರ ಜೊತೆಗೆ ಇನ್ನೂ ಅನೇಕ ಹಳ್ಳಿಗಳನ್ನ ಜೀರ್ಣೋದ್ಧಾರವನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ನಮಗ್ ಬಹಳ ಖುಷಿ ಆಗ್ತದೆ. ಆ ಭಗವಂತ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾವಕಾಲ ಮಾಂತೇಶಣ್ಣ ಕೌಜಲ್ಗಿ ಅವರ ಮೇಗಡೆ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಕ್ಕಂಥವರಾಗಿದ್ದೇವೆ.
ವಿಶೇಷವಾಗಿ ಈ ಮೂರ್ತಿ ನಿರ್ಮಾಣ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟು ಕೊನೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮಳಗಲಿ ಗ್ರಾಮದಲ್ಲಿ ಸದಾ ಪ್ರತಿ ದಿವಸ ಅವರ ನೆನಪು ಬರುವಂತ ಘನ ಕಾರ್ಯ ಮಾಡುವಂತ ರಮೇಶ್ ಹರಿಜನ್ ಇರ್ಬೋದು, ಮಲ್ಲಪ್ಪ ಅವರು ಇರ್ಬೋದು, ಪ್ರಕಾಶ್, ಬಸಪ್ಪ, ವಿಠಲ್, ಮಾಂತೇಶ್, ಸದಯಪ್ಪ, ಯಲ್ಲಪ್ಪ, ಅಡಿಯಪ್ಪ, ಕಾಜಿ, ಕಾಜರಪ್ಪ, ಸುಮಾರು ಜನ ಈ ಗ್ರಾಮದಲ್ಲಿ ಒಂದು ಅಂಬೇಡ್ಕರ್ ಅವರ ಮೂರ್ತಿ ಆಗ್ಬೇಕಂತ ಸುಮಾರು ದಿನಗಳಿಂದ ನನ್ನ ಕಡೆ ಬಂದಿದ್ರು ಅವರು, ತಾವು ಬರಬೇಕು ಕಾರ್ಯಕ್ರಮಕ್ಕೆ. ಸೊ ಒಂದ್ ಎರಡು ಮೂರು ಸಲ ಸಮಯ ಕೂಡ ನಿಗದಿ ಮಾಡಿದ್ವಿ, ಆದ್ರೆ ಅವ್ರು ಇನ್ನೂ ತಯಾರಿ ಮಾಡಿಕೊಂಡಿರಲಿಲ್ಲ. ಕೊನೆಗೆ ಇವತ್ತು ಆ ಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರತಿ ದಿವಸ ಸ್ಮರಣೆ ಮಾಡುವಂಥದ್ದು, ಅವ್ರು ಮಾಡುವಂತ ಘನ ಕಾರ್ಯವನ್ನ ಪ್ರತಿ ದಿವಸ ನೆನಪಿಸುವಂತ ದಿವಸ ಇವತ್ತು ಮಳಗಲಿ ಗ್ರಾಮ ಆಗಿದೆ. ಅದು ಬಹಳ ಸಂತೋಷದ ವಿಚಾರ.
ಶಾಸಕರು ಕೂಡ ಆಗಮಿಸಿದಾರ. ನಾವು ಅವರಿಗೆ ಸಂವಿಧಾನ ಓದು ಅನ್ನುವಂತ ಒಂದು ಬುಕ್ ಅನ್ನ ಪ್ರೆಸೆಂಟ್ ಮಾಡ್ತೀವಿ. ಯಾಕಪ್ಪ ಅಂತಂದ್ರ ಇಡೀ ಕರ್ನಾಟಕ ರಾಜ್ಯದಂತ ಸಂವಿಧಾನ ಓದು ಅಭಿಯಾನದ ಭಾಗವಾಗಿ ನಾವು ಕೆಲಸ ಮಾಡಿದೀವಿ. ಸೊ ಇವತ್ತು ಅವರು ನಮ್ಮ ಊರಿಗೆ ಬಂದಿದ್ದಾರೆ ಅಂತಂದ್ರೆ ಅದು ನಮ್ಗೆ ಹೆಮ್ಮೆಯ ವಿಷಯ. ಸೊ ನಮ್ಮ ಊರಲ್ಲಿ ನಾವು ಸಂವಿಧಾನ ಓದುವ ಅಭಿಯಾನದ ಕುರಿತ ಒಂದು ಬುಕ್ ಅನ್ನು ಅವರಿಗೆ ಪ್ರೆಸೆಂಟ್ ಮಾಡ್ತಾ ಇದೀವಿ.
ಅವರು ನಮ್ಮ ನೆಚ್ಚಿನ ಸಚಿವರು ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರ ಈ ಒಂದು ಕಾರ್ಯಕ್ರಮ ಬಂದಾರ. ನಮ್ಮ ಬಂಧುಗಳಿಗೆಲ್ಲ ಹೇಳ್ತನು, ಈ ಒಂದು ಕಾರ್ಯಕ್ರಮ ಏನಿಟ್ಟಿದ್ದೀರಲ್ಲ ಇದು ಸಕ್ಸಸ್ಫುಲ್ ಆಗ್ಯದ. ಮತ್ತೊಂದು, ಈ ಭಾಗದ ಶಾಸಕರು ನಮ್ಮ ಬಿಜಾಪುರ ಸೈನಿಕ ಶಾಲೆಯ ನಮ್ಮ ಸೀನಿಯರ್ ಅವರು, ಅವರಿಗೂ ಈ ಒಂದು ಕಾರ್ಯಕ್ರಮ ಬಂದಿದ್ದಾರೆ. ಈ ಭಾಗದ ಶಾಸಕರಿದ್ದಾರೆ ಅವರು. ಅವರು ಈ ಒಂದು ಕಾರ್ಯಕ್ರಮ ಬಂದ ನಮಗೆಲ್ಲ ಒಂದು ಒಳ್ಳೆಯ ನುಡಿಗಳನ್ನು ಹೇಳಿದ್ರು. ಯಾಕಂದ್ರ ನಾವು ಈ ಒಂದು ಕಾರ್ಯಕ್ರಮಕ್ಕ ನಮ್ಮ ಪೂಜ್ಯರ ಹಂಪಿಯಿಂದ ಬಂದಿದ್ದಾರ, ಈ ಗ್ರಾಮದ ಪೂಜ್ಯರಿದ್ದಾರ, ನಮ್ಮೆಲ್ಲ ಯುವಕರ ಮತ್ತ ರಮೇಶ್ ಅವರು ಮತ್ತು ಮಾರುತಿ ಕಲ್ಕೆರೆ ಅವರು ಬೆಳಗಾವದಾಗ ಬಂದಾಗ ನಾವೆಲ್ಲ ಯುವಕರು ಕೂಡಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ. ಯಾಕಂದ್ರೆ ನಿಮ್ಮ ಊರಾಗ ಸ್ವಾತಂತ್ರ್ಯ ಸಿಕ್ಕ 75 ವರ್ಷ ಆದ ಮ್ಯಾಗ ಇದೊಂದು ಜ್ಞಾನ ನಿಮ್ಮ ಊರಾಗ ಬರಾಕತ್ತದ. ಆ ಜ್ಞಾನವನ್ನ ಮನಿ ಮನಿ ಹಚ್ಚೋ ಪ್ರಯತ್ನ ನಾವೆಲ್ಲ ಕೂಡಿ ಮಾಡೋಣ. ಯಾಕಂದ್ರೆ ಇಷ್ಟು ಸಣ್ಣ ಗ್ರಾಮ ಒಳಗ ಇಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರ ನಾವು ಹಳ್ಳಿಯಿಂದ ಬಂದವ್ರು. ಯಾಕಂದ್ರ ನಮ್ಮ ಸಾವುಕಾರ ಪುಣ್ಯದಿಂದ ಎಲ್ಲಿ ತೌಸಿ, ಎಲ್ಲಿ ಅಥಣಿ, ಎಲ್ಲಿ ಉಗಾರ, ಎಲ್ಲಿ ಬೆಳಗಾವ, ನಮ್ಮ ಮನೆಯವರ ಈ ಒಂದ ಸಾವುಕಾರ ಅವರ ಫ್ಯಾಮಿಲಿ ವತಿಯಿಂದ ನಮ್ಮ ಮನೆಯವ್ರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದ್ರ. ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರ ಒಬ್ಬರದ ಆಶೀರ್ವಾದ ಇರಬೇಕು, ಒಬ್ಬರದ ಧ್ಯೇಯ ಇರಬೇಕು. ಆ ಧ್ಯೇಯ ಯಾವ್ದಪ್ಪ ಅಂತಂದ್ರ ನಮ್ಮೆಲ್ಲರ ಸಂವಿಧಾನ ನೆನೆಸ್ಬೇಕು ನಾವೆಲ್ಲ.
ಬೈಲಹೊಂಗಲ್ ಪಟ್ಟಣದ ಚೆನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನ ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನ ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನ ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ. ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ. ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ.